बुद्धं शरणं गच्छामि।
ಧಮ್ಮಂ
शरणं गच्छामि।
ಎಲ್ಲ ನನ್ನ ಒಡನಾಡಿ ಹಿರಿಯ ಗಣ್ಯ ವ್ಯಕ್ತಿಗಳೇ, ಈ ಕಾರ್ಯಕ್ರಮದ ಘನ ನೇತೃತ್ವವನ್ನು ವಹಿಸಿರ್ತಕ್ಕಂಥ RPIನ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, SSTಯ ರಾಜ್ಯಾಧ್ಯಕ್ಷರು ಆದ ಡಾಕ್ಟರ್ ಎಂ ಎಂ ಸ್ವಾಮೀಜಿ ರವರೇ ಹಾಗೂ ಹಿರಿಯ ಹೋರಾಟಗಾರರಾದ ಗೋಖಲೆ ಸಿಂಗಿಯವರೇ, ವೆಂಕಮ್ಮನವರೇ, ರಾಜಗೋಪಾಲ್ರವರೇ, ನನ್ನ ಮಿಲಿಂದ ಗುರೂಜಿಗಳು, ಇತರೆ ಬಿಕ್ಕು ಗುರೂಜಿಗಳೇ, ಎಲ್ಲ ಸಂಘಟನೆಯ ಮುಖಂಡರೇ, ಮುಂದಿರ್ತಕ್ಕಂಥ ಎಲ್ಲ ನನ್ನ ಹೋರಾಟ ಬಂಧು ಮಿತ್ರರು, ಈ ದಿನ ಒಂದು ಒಳ್ಳೆಯ ಕಾರ್ಯಕ್ರಮ, ಬುದ್ಧ ಗಯಾ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನ ಸಮಿತಿಯಿಂದ ಪೂರ್ವಭಾವಿ ಸಭೆ ಅಥವಾ ಒಂದು ವಿಚಾರ ಚಿಂತನ ಮಂಥನ ಗುಲ್ಬರ್ಗದ ಸುವರ್ಣ ಕನ್ನಡ ಭವನದಲ್ಲಿ ಎ.ಬಿ. ಹೊಸ್ಮನಿಯವರು ಮತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ಮುಖಂಡರು, ಇನ್ನೂ ಅನೇಕ ಸಂಘಟನೆಗಳು ತುಂಬ ಸ್ವಚ್ಛಂದವಾಗಿ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಮಹಾಬೋಧಿ ಗಯಾ ವಿಮೋಚನೆ ಆಗಬೇಕಾಗಿದೆ. ಈ ವಿಮೋಚನೆಗೋಸ್ಕರ ಇಡೀ ರಾಷ್ಟ್ರದಾದ್ಯಂತ ಆಕಾಶ್ ಲಾಮಾರವರ ನೇತೃತ್ವದಲ್ಲಿ ಆಂದೋಲನ ನಡೀತಾ ಇದೆ. ಸುಮಾರು 129 ದಿನಗಳ ಕಾಲ ಆಂದೋಲನ ಮುಂದುವರೆದಿದೆ. ತೀವ್ರ ಚಳಿಯಲ್ಲಿ, ಬಿಸಿಲು ಗಾಳಿಯಲ್ಲಿ ಈ ಹೋರಾಟ ಬುದ್ಧಗಯಾದಲ್ಲಿ ನಿರಶನ ನಡೆದಿದೆ. ಈ ಒಂದು ಬುದ್ಧಗಯಾದಲ್ಲಿ ಬುದ್ಧನ ಅನುಯಾಯಿಗಳು ನಡೆಸ್ತಕ್ಕಂಥ ಹೋರಾಟಕ್ಕೆ ಕರ್ನಾಟಕದ ಎಲ್ಲ ದಲಿತ ಚಳುವಳಿಗಳು ಬುದ್ಧ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಡಿಯಲ್ಲಿ ಹೋರಾಟ ಮಾಡ್ತವಂಥ ಎಲ್ಲ ಸಂಘಟನೆಗಳ ಬೆಂಬಲವನ್ನ ನಾವು ಈ ಮೂಲಕ ಘೋಷಣೆ ಮಾಡ್ತಾ ಇದ್ದೇವೆ. ಹಾಗೆಯೇ ಈ ಚಳುವಳಿಯನ್ನ ತೀವ್ರಗೊಳಿಸೋದಕ್ಕೆ ನಾವೆಲ್ಲರೂ ಕೂಡ ಅಣಿನೆರಬೇಕಾಗಿದೆ. ಎಲ್ಲ ತಾತ್ವಿಕ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ನಾವೆಲ್ಲರೂ ಕೂಡ ಒಟ್ಟಿಗೆ ಒಂದೇ ವೇದಿಕೆಯಾಗಿ ಈ ಹೋರಾಟವನ್ನ ಮುನ್ನಡೆಸಬೇಕಾಗಿದೆ. ಈ ಹೋರಾಟವನ್ನ ಮುನ್ನಡೆಸ್ತಾ ಹೋದ್ರೆ ಈ ದೇಶದಲ್ಲಿ ಮತ್ತಷ್ಟು ಅಪಾಯಗಳು ಹತ್ತಿರವಾಗ್ತದೆ. ಸಂವಿಧಾನ ಜಾರಿಯಾಗಿ 26 ಜನವರಿ 1950ರಲ್ಲಿ ನಾವು ಸಂವಿಧಾನವನ್ನ ನಮಗೆ ನಾವೇ ಒಪ್ಕೊಂಡು ಜಾರಿಗೆ ಬರ್ತದೆ. ಸಂವಿಧಾನ ಜಾರಿ ಆದರೂ ಕೂಡ 1949ರ PT ಕಾಯ್ದೆಯನ್ನ ಮುಂದುವರ್ಸೋದು ಇದೆಯಲ್ಲ, ಇದು ಸಂವಿಧಾನದ ವಿರೋಧಿ ಕೃತ್ಯ. ಈ ಸಂವಿಧಾನ ವಿರೋಧಿ ಕೃತ್ಯವನ್ನ ಅಲ್ಲಿನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬೆಂಬಲಿಸಿ ಇಡೀ ಸಂವಿಧಾನಕ್ಕೆ ಅಪಚಾರವನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಇವತ್ತು ಎಲ್ಲ ಕಾನೂನು ತಜ್ಞರು, ಹೋರಾಟಗಾರರು ಅರ್ಥ ಮಾಡ್ಕೋಬೇಕಾಗಿದೆ. ಈ BT ಕಾಯ್ದೆಯಿಂದ, 1900 BT ಕಾಯ್ದೆಯಿಂದ ಆ ಒಂದು ಬುದ್ಧಗಯಾಗೆ 4 ಜನ ಹಿಂದೂಗಳು, 4 ಜನ ಬೌದ್ಧರು ಮತ್ತು DCಯ ನೇತೃತ್ವದಲ್ಲಿ ಎಲ್ಲ ತೀರ್ಮಾನಗಳನ್ನ ಕೈಗೊಳ್ಳುವಂತಹ ಒಂದು ಸರ್ಕಾರದ ಆಡಳಿತಾತ್ಮಕ ಕ್ರಮ ನಡೀತಾ ಇದೆ. ಇದು ರದ್ದಾಗಬೇಕು. ಮತ್ತೆ ಇಡೀ ಬುದ್ಧಗಯ ಬುದ್ಧನ ಅನುಯಾಯಿಗಳು ಅಲ್ಲಿನ ಟ್ರಸ್ಟ್ಗೆ ಬರಬೇಕು ಅನ್ನೋ ಹೋರಾಟವನ್ನ, ಒತ್ತಾಯವನ್ನ ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದೆ. ನಾವು ಯೋಚನೆಯನ್ನ ಮಾಡಬೇಕಾಗಿದೆ. ಈ ದೇಶವನ್ನ ಈ ನೆಲಮೂಲದ ಅಸ್ಪೃಶ್ಯರು, ದ್ರಾವಿಡರು, ನಾಗಜನರು, ರಕ್ಕಸ ಅಂತ ಕರೆಸ್ಕೊಂಡಂಥವ್ರು, ಇವರು ಈ ದೇಶದ ಇಡೀ ಏಷ್ಯಾ ಖಂಡದ ಅರಸರಾಗಿದ್ದಂಥವ್ರು, ದೊರೆಗಳಾಗಿದ್ದಂಥವ್ರು. ಈ ದೇಶವನ್ನ ಆಳ್ತಾ ಇದ್ದಂಥ ದೊರೆಗಳು ಇವತ್ತು ಕಟ್ಟ ಕಡೆಯವರಾಗಿದ್ದಾರೆ. ಬಾಬಾ ಸಾಹೇಬರು ಅವರು 1949ರಲ್ಲಿ ಬೆಳಕನ್ನ ಚೆಲ್ತಾರೆ. ಅಸ್ಪೃಶ್ಯರು ಯಾರು ಎಂಬ ಕೃತಿನಲ್ಲಿ ಅಸ್ಪೃಶ್ಯರು ಸಂಸ್ಕೃತಿಹೀನರಲ್ಲ, ಅವರು ದೀರ್ಘಕಾಲದ ಅತ್ಯಂತ ಉದಾತ್ತವಾದಂತಹ ಸಂಸ್ಕೃತಿಯ ಹಿನ್ನೆಲೆಯನ್ನು ಉಳ್ಳಂಥವರು. ಆರ್ಯೇತರ ಬಹುದೊಡ್ಡ ಸಮುದಾಯ ಇವರು, ಬೌದ್ಧ ಧರ್ಮದ ಮೂಲ ನಿವಾಸಿಗಳು ಅಂತ ಹೇಳಿ ಬಾಬಾ ಸಾಹೇಬರು ನನ್ನ ಧರ್ಮಕ್ಕೆ ನಾನು ಮರಳ್ತೇನೆ ಅಂತ, ಮರಳಿ ಮನೆಗೆ ಅಂತ ಹೇಳಿ ಬಾಬಾ ಸಾಹೇಬರು ಬೌದ್ಧ ಧರ್ಮಕ್ಕೆ ಮರಳ್ತಾರೆ. ಇಡೀ ನಮ್ಮ ಇಡೀ ಭಾರತದ ಎಲ್ಲ ಮೂಲ ನಿವಾಸಿಗಳನ್ನ ನನ್ನ ನಂತರ ಬೌದ್ಧರಾಗ್ತಾರೆ, ಅವರಿಗೆ ಸ್ವಾಭಿಮಾನ, ಸ್ವಾವಲಂಬನೆ, ಸಹೋದರತ್ವ ದೊರೆತದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾವಿಸಿರ್ತಾರೆ. ಆದರೆ ಇವತ್ತು ಬುದ್ಧನ ಕಡೆಗೆ, ತಥಾಗತ ಗೌತಮ ಬುದ್ಧನ ಧರ್ಮದ ಕಡೆಗೆ, ಬಾಬಾ ಸಾಹೇಬರ ತತ್ವ ಸಿದ್ಧಾಂತದ ಕಡೆಗೆ ನಾವು ಮಖ ಮಾಡ್ತಾ ಇರುವಂಥದ್ದು ಅತ್ಯಂತ ವಿಪರ್ಯಾಸದ ಸಂಗತಿ ಅನ್ನುವ ಸಂದರ್ಭವನ್ನು ಈಗ ನಾವು ಯೋಚನೆ ಮಾಡಬೇಕಾಗಿದೆ. 4500 ವರ್ಷಗಳ ಸಂದರ್ಭದಲ್ಲಿ, ಅಂದರೆ 2500 ವರ್ಷಗಳ ಹಿಂದೆ ಈ ದೇಶವನ್ನು ಆಳ್ತಾ ಇದ್ದಂಥ ದೊರೆಗಳು ಇವತ್ತು ಕೂಡ ಸಾಮಾಜಿಕ ನ್ಯಾಯ ದೊರೆತಿಲ್ಲ, ಸಮಾನತೆ ದೊರೆತಿಲ್ಲ, ಭಾತೃತ್ವ ಇಲ್ವೇ ಇಲ್ಲ. ಆದರೆ ಗೌತಮ ಬುದ್ಧನ ಮೂರು ಮುಖ್ಯ ಸೂಕ್ತಿಗಳು, ಅಂಶಗಳು ಏನಂದ್ರೆ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ. ಇದಿಲ್ಲ ಅಂದ್ರೆ ಇಡೀ ದೇಶ ಶಾಂತಿಯಿಂದ ಸಮಾನತೆಯಿಂದ ಬದುಕಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದಲೇ ಫ್ರೆಂಚ್ ಕ್ರಾಂತಿ ನಡೆದಾಗ ಸಮಾನತೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆದಂತಹ ಮಹಾಕ್ರಾಂತಿ ಇಡೀ ಜಗತ್ತಿನ ಸ್ವಾಗತ ದೊರೆಯಿತು. ಇವತ್ತು ಈ ಬುದ್ಧನ ನಾಡಲ್ಲಿ, ನಮ್ಮ ನಾಡಲ್ಲಿ ಹುಟ್ಟಂತಹ ಬುದ್ಧ, ಈ ನೆಲದಂತೆ ಹುಟ್ಟಂತ ಬುದ್ಧನ ಧರ್ಮ ಈ ನಾಡಿನಲ್ಲಿ ಇಲ್ಲದಂಗಾಗಿದೆ. ಇದು ಇಲ್ದಂಗೆ ಮಾಡೋದಕ್ಕೆ ಅನೇಕ ದಾಳಿಗಳು ಬೌದ್ಧ ಧರ್ಮದ ಮೇಲೆ ನಡೀತದೆ. ಆರ್ಯರು ಯುರೇಷ್ಯಾದಿಂದ ಬಂದಂತಹ, ಮಧ್ಯ ಏಷ್ಯಾದಿಂದ ಬಂದಂತಹ ಈ ದೇಶದ ಪರಕೀಯ ಆರ್ಯರೇನಿದ್ದಾರೆ ಅವರು 1800ರಲ್ಲಿ, ಕ್ರಿಸ್ತಪೂರ್ವ 1800ರಲ್ಲಿ ಈ ದೇಶಕ್ಕೆ ಬರ್ತಾರೆ. ಖೈಬರ್ ಕಣಿವೆಯ ಮೂಲಕ ದನ ಮೇಯಿಸ್ಕೊಂಡು ಬಂದಂಥವರು ಹಿಂದೂ ಬಯಲಿನ ಮಹಾ ವೈಜ್ಞಾನಿಕ ಮತ್ತು ಸ್ವಚ್ಛಂದವಾದ ಶೂದ್ರರ ಅಥವಾ ಅಸ್ಪೃಶ್ಯರ ನಾಗರಿಕತೆಯ ಮೇಲೆ ದಾಳಿಯನ್ನು ಮಾಡೋದ್ರ ಮೂಲಕ ಬೌದ್ಧ ಧರ್ಮವನ್ನು ನಾಶ ಮಾಡ್ತಾರೆ. ಬಿಕ್ಕುಗಳ ತಲೆ ಕಡಿದವ್ರಿಗೆ 100 ಚಿನ್ನದ ನಾಣ್ಯಗಳು ಅಂತ ಹೇಳಿ ಸುತ್ತೋಲೆಯನ್ನು ಹೊರಡಿಸ್ತಾರೆ. ಬುದ್ಧನ ಪ್ರತಿಮೆಗಳ ಮೇಲೆ ಮೂತ್ರವನ್ನು ಮಾಡಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಬುದ್ಧನ ಪ್ರತಿಮೆಗಳನ್ನೇ ಟಂಕಶಾಲೆಯಲ್ಲಿ ಕರಗಿಸ್ತಾರೆ.
ಅಸ್ಪೃಶ್ಯರ ಕುಡಿ, ಶೂದ್ರರ ಕುಡಿ, ಏನು ಮೌರ್ಯರ ಸಾಮ್ರಾಜ್ಯ ಇಡೀ ಭಾರತದಲ್ಲಿ ಮೊಟ್ಟ ಮೊದಲನೆಯ ಪ್ರಪ್ರಥಮ ಸಾಮ್ರಾಜ್ಯ ಸ್ಥಾಪನೆಯಾಗಿತ್ತು. ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂಥವರು ಮೌರ್ಯರು, ಚಂದ್ರಗುಪ್ತ ಮೌರ್ಯರ ಸಾಮ್ರಾಜ್ಯಗಳು. ಅವರು ಶೂದ್ರರು, ಅಸ್ಪೃಶ್ಯರು. ಅದನ್ನ ಇತಿಹಾಸದಲ್ಲಿ ಪರ್ವಕಾಲ, ಕತ್ತಲೆಯಿಂದ ಬೆಳಕಿನೆಡೆಗೆ ಅಂತೇಳಿ ಇತಿಹಾಸ ಬರೀತದೆ. ಮೌರ್ಯರ ತಾಯಿ ಮುರ್ರ. ಮುರ್ರ ಕೆಳಜಾತಿಯ ಕುಟುಂಬದಿಂದ ಬಂದಂಥವಳು. ನಮ್ಮ ಸಂಸ್ಕೃತಿ ಅವ್ವ ಸಂಸ್ಕೃತಿ. ಅವ್ವ ಸಂಸ್ಕೃತಿ ಇದ್ದಿದ್ದರಿಂದ ತಾಯಿಯ ಹೆಸರನ್ನೇ ಮುರ್ರ ಅಥವಾ ಮೌರ್ಯ ಸಾಮ್ರಾಜ್ಯ ಅಂತೇಳಿ ಆಡಳಿತ ಮಾಡ್ತಾರೆ. ಅವರ ತಂದೆ ಬಿಂದುಸಾರ, ಅವನ ಮಗ ಅಶೋಕ ಚಕ್ರವರ್ತಿ. ಅಶೋಕ ಚಕ್ರವರ್ತಿ 84,000 ಸ್ತೂಪಗಳು, ಬುದ್ಧ ವಿಹಾರಗಳು, ಬಂಡೆಗಲ್ಲು ಶಾಸನಗಳನ್ನು ಬರೆಸಿರ್ತಾರೆ ಇಡೀ ಏಷ್ಯಾ ಖಂಡದಲ್ಲಿ. ಅವೆಲ್ಲನೂ ಕೂಡ ಸರ್ವನಾಶ ಮಾಡ್ತಾರೆ. ಹಿಂದುತ್ವ, ಜನವಿರೋಧಿ, ಸಮಾಜ ವಿರೋಧಿ, ಮಾನವ ವಿರೋಧಿ ಕೃತ್ಯಗಳನ್ನು ನಡೆಸ್ತಾರೆ. ಬುದ್ಧನನ್ನ ಈ ನಾಡಿನಲ್ಲಿ ಇಲ್ದಂಗೆ ಮಾಡ್ತಾರೆ. ಅದೇ ಕೃತ್ಯ ಇವತ್ತು ಬುದ್ಧಗಯ ವಿಮೋಚನೆಗೆ ತಟ್ಟಿರುವಂತಹ ಒಂದು ಬಿರುಗಾಳಿ. ಈ ಬುದ್ಧಗಯ ವಿಮೋಚನೆ ಆಗಬೇಕು. ಇಂಥ ಅನೇಕ ಬುದ್ಧ ವಿಹಾರಗಳನ್ನ, ಬುದ್ಧ ಸ್ತೂಪಗಳನ್ನ ವಿಕೃತ ಮಾಡಿ ನಾಶ ಮಾಡಿದಾರಲ್ಲ, ಇದನ್ನ ಇವತ್ತು ನಾವು ಹೊರಗಡೆ ತೆಗಿಬೇಕಾಗಿದೆ. ಆ ಮೂಲಕ ಚಳುವಳಿಗಳು, ತತ್ವ ಸಿದ್ಧಾಂತದ ಮೇಲೆ ಚಳುವಳಿಗಳು ನಡೀಬೇಕಾಗಿದೆ. ಯಾರ್ಯಾರು ದಲಿತ ಸಂಘಟನೆಗಳನ್ನ ಕಟ್ಕೊಂಡಿದ್ದೀರಿ, ಯಾರ್ಯಾರು ಬುದ್ಧ ಅಂಬೇಡ್ಕರ್ ತತ್ವಗಳನ್ನ ಹೇಳ್ತಾ ಇದ್ದೀರಿ, ಎಲ್ಲನೂ ಕೂಡ ಒಂದೇ ವೇದಿಕೆಯಾಗಿ ಇವತ್ತೊಂದು ಬುದ್ಧಗಯ ವಿಮೋಚನೆಗೋಸ್ಕರ ಹೋರಾಟ ಮಾಡಬೇಕಾಗ್ತದೆ. ಆ ಮೂಲಕ ಇದು ಒಂದು ದೇಶದಲ್ಲಿ ಒಂದು ಆಂದೋಲನ ಮಾಡಬೇಕಾಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆ ಮೂಲಕ ನಮ್ಮನ್ನ ನಾವು ವಿಮೋಚನೆ ಮಾಡ್ಕೋಬೇಕಾಗಿದೆ. ನಾವು ಯೋಚನೆಯನ್ನ ಮಾಡಬೇಕು. ಅಂಬೇಡ್ಕರ್ ಬರೆದಿರುವಂತಹ ಅನೇಕ ವಿಚಾರಗಳನ್ನ, ಭಾಷಣ ಬರಹಗಳನ್ನ ತಾವೆಲ್ಲರೂ ಸಾಧ್ಯಂತಿಕವಾಗಿ ಹೋರಾಟ ಮಾಡಬೇಕಾಗಿದೆ. ಬುದ್ಧ ಅಂದ್ರೆ ಒಬ್ಬ ವೈಚಾರಿಕ ವೈಜ್ಞಾನಿಕ ಧರ್ಮ. ಬೌದ್ಧ ಧರ್ಮ ಹೇಳೋದು ಸಮಾನತೆ, ಸ್ವಾತಂತ್ರ್ಯ ಮತ್ತು ಸಹೋದರತೆ. ಈ ಒಂದು ಸಹೋದರತೆ, ಶಾಂತಿ, ಸೌಹಾರ್ದತೆಯನ್ನ ಹದಗೆಡಿಸೋದಕ್ಕೆ ಏನ್ ಈ ನಾಡಿನಲ್ಲಿ ಮಹಾಭಾರತ, ರಾಮಾಯಣ, ವೇದ, ಪುರಾಣಗಳು ಬಂದ ನಂತರ ಸಮಾಜ ಪಿಡುಗುಗಳ ಆಗರವಾಗ್ತದೆ. ಸಮಾನತೆ ನಾಶ, ಸಮಾನತೆ, ಸೋದರತೆ, ಶಾಂತಿ ಹದಗೆಡ್ತದೆ. ಮತ್ತೆ ವಿಜ್ಞಾನ ಪ್ರಾರಂಭ ಆಗಬೇಕಂದ್ರೆ, ಸುಧಾರಣೆಯ ವಿಚಾರ ಪ್ರಾರಂಭ ಆಗಬೇಕಂದ್ರೆ ಬುದ್ಧನ ಬೆಳಕಿಂದ ಮಾತ್ರ ಸಾಧ್ಯ. ಬುದ್ಧನ ಬೆಳಕಿಂದ ಈ ವಿಜ್ಞಾನ, ಕಲೆ, ಸಾಹಿತ್ಯ ಎಲ್ಲ ಪಲ್ಲವಿಸಿಕೊಂಡಿವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಬಾಬಾ ಸಾಹೇಬರು ಈ ತರ ವಿಚಾರಗಳನ್ನ ತೆಗೆಯೋದ್ರ ಮೂಲಕ ಬುದ್ಧನನ್ನ ಹೊರಗಡೆ ತರ್ತಾರೆ. ಇವತ್ತು ನಾವು ಬುದ್ಧ ಗಯಗಳನ್ನ ವಿಮೋಚನೆ ಮಾಡಬೇಕಾಗಿದೆ. ನೋಡಿ, ನಾವಿಲ್ಲಿ ಯೋಚನೆ ಮಾಡಬೇಕು. ನೀವು ಹಿಂದೂ ಧರ್ಮನ ವಿಚಾರ ಮಾಡಿದಾಗ ಶ್ರೀಕೃಷ್ಣ ಹೇಳ್ತಾರೆ, ನಾನೇ ದೇವರು, ನಾನೇ ದೇವರು, ನನ್ನನ್ನ ಸರ್ವ ಧರ್ಮಗಳನ್ನ ತೊರೆದು ನನ್ನಲ್ಲಿ ನೀವು ಶರಣಾದ್ರೆ ಸರ್ವ ಪಾಪಗಳಿಂದ ನೀವು ವಿಮುಕ್ತಿಯಾಗ್ತೀರಿ. ಅದೇ ಕ್ರೈಸ್ತ ಧರ್ಮದ ಕ್ರಿಸ್ತ ಧರ್ಮದಲ್ಲಿ ಅವರ ಧರ್ಮದ ಪ್ರವೃತ್ತಕಾರರು ಹೇಳ್ತಾರೆ, ನಾನು ದೇವಪುತ್ರ, ಇದನ್ನು ಒಪ್ಕೊಳ್ಳದೆ ಹೊರತು ನಿಮ್ಗೆ ವಿಮೋಚನೆ ಇಲ್ಲ. ಅದೇ ಇಸ್ಲಾಂ ಧರ್ಮದಲ್ಲಿ ನಾನೇ ಕೊನೆಯ ಪ್ರವಾದಿ, ಇದನ್ನು ಒಪ್ಕೊಳ್ಳೇಬೇಕು, ಇದನ್ನು ಒಪ್ಕೊಂತ ಹೋದ್ರೆ ನಿಮ್ಗೆ ವಿಮೋಚನೆ ಇಲ್ಲ. ಆದ್ರೆ ಬೌದ್ಧ ಧರ್ಮದಲ್ಲಿ ಬುದ್ಧ ತನ್ನ ನಂತರ ಯಾವುದೇ ಉತ್ತರಾಧಿಕಾರಿಯನ್ನ ನೇಮಕ ಮಾಡಲ್ಲ. ಧರ್ಮ ತನಗೆ ತಾನೇ ಉತ್ತರಾಧಿಕಾರಿಯಾಗಬೇಕು. ಶಾಸ್ತ್ರ, ಗುರು, ದೇವರಿಂದ ನಿಮ್ಮ ವಿಮೋಚನೆ ಇಲ್ಲ, ಈ ಮಧ್ಯವರ್ತಿಗಳಿಂದ ವಿಮೋಚನೆ ಇಲ್ಲ. ನಿಮಗೆ ನೀವೇ ಬೆಳಕಾಗಬೇಕು, ನಿಮ್ಮ ವಿಮೋಚನೆಯನ್ನು ನೀವೇ ಕಂಡುಕೋಬೇಕು. ಮತ್ತೆ ಯಾವ ಸಂದರ್ಭದಲ್ಲಿ ಬೇಕಾದ್ರೆ ಈ ಧರ್ಮವನ್ನು ನೀವು ಬದಲಾಯಿಸ್ಕೋಬಹುದು ಅಂತ ಇದು ನನ್ನ ಅನುಭವದಿಂದ ಹೇಳಿದ್ದೇನೆ. ನಾನು ಮನುಷ್ಯ ಮಾತ್ರದವನು ಅಂತ ಹೇಳಿದಂಥ ಏಕೈಕ ಒಬ್ಬ ಮಹಾಜ್ಞಾನಿ, ಒಬ್ಬ ವೈಚಾರಿಕ ವೈಜ್ಞಾನಿಕ, ಒಬ್ಬ ಮಹಾ ತಥಾಗತ ಯಾವುದಾದ್ರೂ ಇದ್ರೆ ಅದು ಗೌತಮ ಬುದ್ಧ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ನೀವು ಇಸ್ಲಾಂ ಧರ್ಮವನ್ನು ಒಪ್ಕೊಂಡ ಹೋದ್ರೆ, ಇಸ್ಲಾಂ ಧರ್ಮವನ್ನು ನಂಬದ ಹೋದ್ರೆ ಕಾಫಿರ್ ಅಂತ ಕರೀತಾರೆ. ಬಹಳ ಕೆಟ್ಟ ಪದ.
ಅದೇ ಕ್ರೈಸ್ತ ಧರ್ಮನ್ನ ನೀವು ಒಪ್ಕೊಂಡ ಹೋದ್ರೆ, ನಂಬದ ಹೋದ್ರೆ, ಅವರು ನಂಬದ ಹೋದವರು ಪೇಗನ್ ಅಂತ ಕರೀತಾರೆ. ಅದು ತುಂಬಾ ಕೆಟ್ಟ ಪದ. ಅದೇ ಹಿಂದೂ ಧರ್ಮವನ್ನು ನೀವು ಒಪ್ಕೊಂಡ ಹೋದ್ರೆ ಇವರು ಪಾಖಂಡಿಗಳು ಅಂತ ಕರೀತಾರೆ. ಆದ್ರೆ ಬುದ್ಧ ಎಲ್ಲರನ್ನೂ ಕೂಡ ಒಪ್ಕೊತಾರೆ, ಎಲ್ಲರೂ ಕೂಡ ಸಮಾನತೆಯನ್ನ ಸೇರಿಸ್ತಾರೆ. ಒಬ್ಬ ಉಪಾಲಿ ಕ್ಷೌರಿಕ, ಸುನೀತ, ಒಬ್ಬ ಕಸ ಗುಡಿಸುವವನು, ಚಮ್ಮಾರ, ಬ್ರಾಹ್ಮಣ, ಎಲ್ಲರನ್ನೂ ಕೂಡ 500 ಬಿಕ್ಕಣಿಯರನ್ನ ಒಟ್ಟಿಗೆ ಸೇರಿಸಿ ಸಮಾನತೆಯ ಸಂಘವನ್ನ ಸ್ಥಾಪನೆ ಮಾಡಿದಂತಹ, ಅದು 2500 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದಂಥ ಏಕೈಕ ಸಮಾನ ಮಾನವ ಯಾರಾದರೂ ಇದ್ರೆ ಅದು ಗೌತಮ್ ಬುದ್ಧ ಮತ್ತು ಗೌತಮ್ ಬುದ್ಧನ ಧಮ್ಮ ಅನ್ನೋ ಮಾತನ್ನ ಇಡೀ ಜಗತ್ತು ಒಪ್ಕೊಂಡಿದೆ.